ಅಥಣಿಯಲ್ಲಿ ಧಗ ಧಗ, ಜಾನುವಾರುಗಳ ಸಾವು, ಲಕ್ಷಾಂತರ ಹಾನಿ. ಸುಟ್ಟು ಕರಕಲಾದ ಸ್ಥಳಕ್ಕೆ ಯುವ ಮುಖಂಡ ಶ್ರೀನಿವಾಸ್ ಪಾಟೀಲ್ ಭೇಟಿ, ಪರಿಹಾರ ವಿತರಣೆ. ಸುಖದಲ್ಲಿ ಇದ್ದಾಗ ಯಾರಾದರೂ ಬಂದು ಭೇಟಿಯಾಗ್ತಾರೆ, ಆದರೆ ದುಃಖದಲ್ಲಿ ಇದ್ದಾಗ ಭೇಟಿಯಾಗಿ ಸಾಂತ್ವನ ಹೇಳಿ ಅವರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ ಎಂದು ಕಾಗವಾಡ ಕ್ಷೇತ್ರದ ಯುವ ನಾಯಕ ಶ್ರೀನಿವಾಸ್ ಪಾಟೀಲ್ ತೋರಿಸಿಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಪಾರ್ಥನಹಳ್ಳಿ ಗ್ರಾಮದಲ್ಲಿ ಶಫೀಕ್ ರಾಜು ಮೋಳೆ ಹಾಗೂ ಇಮಾಮ್ ದಸ್ತಗೀರ್ ಬಿರಾದಾರ ಮನೆಗೆ ಆಕಸ್ಮಿಕ ಬೆಂಕಿ ತಗುಲಿ ಸುಮಾರು ಲಕ್ಷಾಂತರ ರೂಪಾಯಿ ಹಾನಿಯಾಗಿ ಮೂರು ಜಾನುವಾರುಗಳು ಮೃತಪಟ್ಟಿವೆ. ಇದರ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಸಾಂತ್ವನವನ್ನು ಹೇಳುವ ಮೂಲಕ ಶ್ರೀಮಂತ್ ಪಾಟೀಲ್ ಮಾನವೀಯ ಮೌಲ್ಯವನ್ನು ಮೆರೆದಿದ್ದಾರೆ. ಅಲ್ಲದೆ ತಲಾ ಹತ್ತು ಸಾವಿರ ರೂಪಾಯಿಯಂತೆ ಎರಡು ಕುಟುಂಬಗಳಿಗೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ನೀಡಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದ್ರು. ಆಕಸ್ಮಿಕ ಬೆಂಕಿ ಘಟನೆಯನ್ನು ಸಚಿವ ಶ್ರೀಮಂತ್ ಪಾಟೀಲ್ ಅವರ ಗಮನಕ್ಕೆ ತಂದು ಸರ್ಕಾರದಿಂದ ಸಹಾಯಧನ ನೀಡುತ್ತಿದ್ದೇನೆ. ಕೊರೋನಾ ಸಂದರ್ಭದಲ್ಲಿಯೂ ವಿಳಂಬವಾದರೂ ಕೂಡ ಇವರಿಗೆ ವಾಸಿಸಲು ಗ್ರಾಮ ಪಂಚಾಯತ್ ವತಿಯಿಂದ ಆಶ್ರಯ ಬಸವ ಯೋಜನೆಯಡಿಯಲ್ಲಿ ಮನೆ ನೀಡಲಾಗುವುದು. ಚುನಾವಣೆಯಲ್ಲಿ ಪಕ್ಷ ನಂತರ ನಮ್ಮ ಕ್ಷೇತ್ರದಲ್ಲಿ ಏನೇ ಸಮಸ್ಯೆಯಾಗಲಿ ಪಕ್ಷಾತೀತವಾಗಿ ಕೆಲಸ ಮಾಡುವುದು ನಮ್ಮ ಕರ್ತವ್ಯ. ಕಷ್ಟದಲ್ಲಿ ಇದ್ದವರನ್ನ ಕೈ ಹಿಡಿದು ಮೇಲೆತ್ತುವ ಕೆಲಸ ಪ್ರಾಮಾಣಿಕವಾಗಿ ಮಾಡುತ್ತಾ ಬಂದಿದ್ದೇನೆ, ಇನ್ನು ಮುಂದೆಯೂ ಮಾಡುತ್ತೇನೆ ಅಂತ ಈ ಸಂದರ್ಭ ತಿಳಿಸಿದ್ರು. ಬೈಟ್ ಶ್ರೀನಿವಾಸ್.
ಮನೆಯಲ್ಲಿ ಇಲ್ಲಿ ಇದು ಕೆಟ್ಟ ಅನಾಹುತ ಆಗಿದೆ. ಅದು ನೋಡಿದ್ರೆ ಮನಸ್ಗೆ ಭಾಳ ನೋವು ಆಗ್ತದೆ. ಅದು ಆ್ಯಕ್ಚುಲಿ ನಾವು ನಮ್ಮ ತಂದೆಯವ್ರಿಗೆ ಅವರು ಬೆಂಗಳೂರಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಸಲುವಾಗಿ ಹೋಗಿದ್ದಾರೆ, ಅಲ್ಲಿ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ಎಷ್ಟು ಏನು ಸಾಧ್ಯ ಆಯ್ತು ಗೌರ್ಮೆಂಟಿಂದ ಸಹಕಾರ ಮಾಡ್ಲಾಕ ಅದು ಮಾಡ್ತೀವಿ ಅಂದಿದ್ದಾರೆ ಅವರು. ಯಾಗಲಿ ಖರೆ ನಾವು ನಮ್ಮ ಫೌಂಡೇಶನ್ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ವತಿಯಿಂದ ನಾವು ಪ್ರತಿಯೊಬ್ಬರಿಗೆ ಒಂದು ಹತ್ತು ಹತ್ತು ಸಾವಿರದು ಸದ್ಯ ಅವ್ರದ್ದು ಮಣಿತನ ಏನ್ರಿ ಮಣಿ ಊಟದ ವ್ಯವಸ್ಥೆ ಇರಲಿ, ಅವ್ರದ್ದು ಹಾಂ ಹಾಸಿಗೆ ಹಾಸಿಗೆ ವ್ಯವಸ್ಥೆ ಮಾಡೋ ಸಲುವಾಗಿ ನಾವು ಸ್ವಲ್ಪ ಪರಿಹಾರ ಕೊಟ್ಟಿದ್ದೀವಿ ಅವರಿಗೆ. ಮತ್ತು ಮುಂದೆ ನಾವು ಏನು ಗ್ರಾಮ ಪಂಚಾಯತ್ ಸಲುವಾಗಿ ಮನಿ ಬರೋದೇ, ಆದರೆ ಅವ್ರಿಗೆ ಮನಿ ಸುದ್ದ ಹಾಕ್ಸಿಕೊಡ್ತೀವಿ. ಇದು ಥರ ನಮ್ಮ ಇಡೀ ಮತಕ್ಷೇತ್ರದಲ್ಲಿ ಬಹಳಷ್ಟು ಮಣಿನ ಈ ರೀತಿಯಲ್ಲಿ ಕಷ್ಟ ಪರಿಸ್ಥಿತಿಯಲ್ಲಿ ಅದರ ಅವರು ಅದರ ಎಲ್ಲ ನೋಡಿದ್ರೆ ಆ್ಯಕ್ಚುಲಿ ನಾವು ಗೌರ್ಮೆಂಟ್ ಒಂದು ಬಹಳಷ್ಟು ಸಹಕಾರ ಮಾಡಬೇಕು. ಖರೆ ಸದ್ಯ ಕೋವಿಡ್ ಪರಿಸ್ಥಿತಿಯಿಂದ ಎಲ್ಲರಿಗೆ ಮನಿ ಕೊಡೋದು ಸಾಧ್ಯ ಇಲ್ಲ. ಆದ್ರೆ ಭೀ ನಾವು ಎಂಥ ಎಲ್ಲೆಲ್ಲಿ ಭಾಳ ದೊಡ್ಡ ಸಮಸ್ಯೆಯಾಗ ಇರ್ತಾರೆ ಅವ್ರಿಗೆ ಅವ್ರ ಸಮಸ್ಯೆ ಪರಿಹಾರ ಮಾಡೋ ಸಲುವಾಗಿ ನಮ್ಮ ತಂದೆಯವ್ರಿಗೆ ಹೇಳಿ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ.
ಈ ವೇಳೆ ಜೊತೆಗಿದ್ದ ಬಿಜೆಪಿ ಮುಖಂಡ ಬಾಬಾ ಸಾಹೇಬ ಜಾಧವ ಮಾತನಾಡಿ, ಸಚಿವ ಶ್ರೀಮಂತ್ ಪಾಟೀಲ್ ಆಯ್ಕೆಯಾದ ನಂತರ ಪ್ರತಿ ಗ್ರಾಮಕ್ಕೆ ಭೇಟಿ ನೀಡಿ ಜಾತಿ ಪಂಥ ಮತ ಭೇದ ಭಾವ ಮಾಡದೆ ಸಾಂತ್ವನ ಹೇಳುವ ಮೂಲಕ ಶ್ರೀಮಂತ ಪಾಟೀಲ್ ಫೌಂಡೇಶನ್ ವತಿಯಿಂದ ತಲಾ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿಯಂತೆ ಎರಡು ಕುಟುಂಬಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ.
ಆಪತ್ಕಾಲದಲ್ಲಿ ಶ್ರೀನಿವಾಸ್ ಪಾಟೀಲ್ ಮುಂದೆ ನಿಂತು ಸಮಸ್ಯೆಯನ್ನ ಬಗೆಹರಿಸುತ್ತಿದ್ದಾರೆ. ತಮ್ಮ ಕ್ಷೇತ್ರದ ಜನರ ಕಷ್ಟ ತಮ್ಮ ಕಷ್ಟ ಎಂದು ತಿಳಿದು ಅವರ ಕಷ್ಟದಲ್ಲಿ ಭಾಗಿಯಾಗುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಇಂಥ ಕೆಲಸಕ್ಕೆ ಸಹಕಾರ ಕೊಡುವುದಾಗಿ ತಿಳಿಸಿದ್ರು. ಬೈಟು ಬಾಬಾ ಸಾಹೇಬ್ ಜಾಧವ್.
ಆ, ನಿನ್ನೆ ಈ ಹೊತ್ತಿನಲ್ಲಿ ಆಕಸ್ಮಿಕವಾಗಿ ಇಲ್ಲಿ ಬೆಂಕಿ ತಗುಲಿ ಎಮ್ಗಳು, ಮನಗಳು, ಎರಡು ಆಡ ಮತ್ತು ಏನು ಸಂಸಾರ ಸಮೇತ ಏನು ಸಾಮಗ್ರಿ ಇದ್ದು, ಆಹಾರ ಧಾನ್ಯ ಇವೆಲ್ಲ ಭಸ್ಮ ಆಗೋದು. ಅತಿ ಬಡರು ಇವರಿಗೆ ಇಲ್ಲಿವರೆಗೆ ಸರ್ಕಾರದಿಂದ ಯಾವುದೂ ನಮಗೆ ಸೌಲಭ್ಯ ಸಿಕ್ಕಿಲ್ಲ. ಮತ್ತು ಇನ್ನು ಮುಂದೆ ನಮ್ಮ ಜವಳಿ ಸಚಿವರಾದಂಥ ಶ್ರೀಮಂತ ಪಾಟೀಲ್ರ ಸುಪುತ್ರರು ಶ್ರೀನಿವಾಸ್ ಪಾಟೀಲ್ರು ಈಗ ತಾನೇ ಆಗಮಿಸಿ ಎರಡೂ ಕುಟುಂಬದವರಿಗೆ ಸಾಂತ್ವನ ಹೇಳಿ, ಈ ಬಿರಾದಾರ ಇಮಾಮ್ ಸಾಹೇಬ ಅವರ ಕುಟುಂಬಕ್ಕೆ ಶ್ರೀಮಂತ ಫೌಂಡೇಶನ್ ವತಿಯಿಂದ ಹತ್ತು ಸಾವಿರ ರೂಪಾಯಿಗಳನ್ನು ಅವರ ತುರ್ತ ಒಂದು ಸಂಸಾರಕ್ಕೆ ಏನು ಅವಶ್ಯಕತೆ ಅದಲ್ಲ, ಆ ಥರನ ಸಾಮಗ್ರಿ ತೊಗೊಳಕ ಪರಿಹಾರಧನ ವಿತರಣೆ ಮಾಡಿರು. ಅದೇ ಥರ ಶಫಿ ಮೋಳೆ ಅವ್ರಿಗೂ ಸಹಿತ ಹತ್ತು ಸಾವಿರ ರೂಪಾಯಿಗಳನ್ನ ಅವರ ಶ್ರೀಮಂತ ಫೌಂಡೇಶನ್ ವತಿಯಿಂದ ಈಗ ತಾನೇ ವಿತರಣೆ ಮಾಡಿ ಮಾಡ್ರಿ. ಮತ್ತು ಮುಂದೆ ಸಹಕಾರ ಸರ್ಕಾರದಿಂದ ಯಾವ ರೀತಿ ಎಲ್ಲ ರೀತಿ ಸೌಲಭ್ಯ ಸಿಗಬೇಕಾಗೈತಿ, ಆ ಸೌಲಭ್ಯವನ್ನು ಇವರಿಗೆ ದೊರಕಿಸಿ ಕೊಡ್ತೀನಿ, ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಈಗ ತಾನೇ ಹೇಳುವಾದರು. ಮತ್ತು ಇಲ್ಲ,
ಸರಿ, ಇದು ಇದು ಅಷ್ಟೇ ಏನು ಬಡ್ರ ಪರವಾಗಿ ಎಲ್ಲ ಕ್ಷೇತ್ರದಾದ್ಯಂತ?
ಹಾಗಲ್ಲ, ಇದಕ್ಕಷ್ಟೇ ಅವರು ಸ್ಪಂದನ ಮಾಡಂಗಿಲ್ಲ. ಪ್ರತಿಯೊಂದು ಹಬ್ಬ ಇರಲಿ, ಹಬ್ಬದೊಳಗೆ ನಮ್ಮ ಮತಕ್ಷೇತ್ರದ ಎಲ್ಲ ಸಮಾಜದ ವರ್ಗ ಬಾಂಧವರಿಗೆ ಸಿಹಿಯನ್ನು ವಿತರಣೆ ಮಾಡೋದಾಗಲಿ, ಮತ್ತು ಇಡೀ ತಮ್ಮ ಮತಕ್ಷೇತ್ರಕ್ಕೆ, ಕಾಗವಾಡ ಮತಕ್ಷೇತ್ರಕ್ಕೆ ವಿತರಣೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರ ಫ್ಯಾಕ್ಟ್ರಿ ಒಳಗೆ ಗ್ರೌಂಡ್ದೊಳಗೆ ಏನು ಬೆಳೆದಾರಲ್ಲ ಮಾವಿನ ಹಣ್ಣು, ಚಿಕ್ಕು ಹಣ್ಣು, ಅಲ್ಲೆಲ್ಲ ಅವ್ರ ಸಿಬ್ಬಂದಿಗೆ ವಿತರಣೆ ಮಾಡಿ ಆಮ್ಯಾಗ ಉಳ್ದಂಥ ಹಣ್ಣುಗಳನ್ನ ನಮ್ಮ ಮತಕ್ಷೇತ್ರದೊಳಗೆ ಎಲ್ಲರಿಗೂ ಹಂಚ್ತಾರೆ ಮತ್ತು ಪ್ರತಿಯೊಂದಕ್ಕೆ ಸ್ಪಂದನ ಕೊಡ್ತಾರೋ. ಇಂಥದ್ದು ಏನಾರೇ ಘಟನೆ ಆದ ತಕ್ಷಣ ಸಚಿವರ ಇದ್ರು ಸಚಿವರೇ ಬರ್ತಾರೆ, ತತ್ಕಾಲ ಸಚಿವರೇ ಬರ್ತಾರೋ. ಅಕಸ್ಮಾತ್ ಸಚಿವರು ಎಲ್ಲರೂ ಇರಲಿಲ್ಲ ನಮ್ಮ ಕ್ಷೇತ್ರದೊಳಗ, ಆ ಸಮಯದಲ್ಲಿ ಅವರ ಸುಪ ಸುಪುತ್ರರಾದಂಥ ಶ್ರೀನಿವಾಸ ಪಾಟೀಲರು ಯುವ ನಾಯಕರು ಸ್ಪಂದನೆ ಮಾಡಿ ವಿಷಯ ತಿಳಿದ ತಕ್ಷಣ ಬಂದು ಅವ್ರಿಗೆ ಏನು ಶ್ರೀಮಂತ ಫೌಂಡೇಶನ್ ವತಿಯಿಂದ ಸಹಾಯ ಸಹಕಾರ ಮಾಡೋದದ, ಸಹಾಯ ಸಹಕಾರ ಮಾಡಿ ಸರ್ಕಾರಿ ಅಧಿಕಾರಿಗಳಿಗೆ ಅದಕ್ಕೆ ಏನು ಬೇಕ ತುರ್ತು ಅದನ್ನೆಲ್ಲ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನ ಮಂಜೂರು ಮಾಡ್ರಿ ಅಂತೇಳಿ ಇಲ್ಲಿ ಜಗದ ಮ್ಯಾಗನ ಅವ್ರ ದೂರವಾಣಿ ಮೂಲಕ ಅವ್ರಿಗೆ ಕರೆ ಮಾಡಿ ಹೇಳಿ ಹೋಗ್ತಾರು.
ನಿಮ್ಮ ಹೆಸರು ಹೇಳಿ ಸರ್.
ನಾನು ಭಾವುಸಾಹೇಬ್ ಬಳವಂತರಾವ್ ಜಾಧವ, ಪಾರ್ಥ.
ಇದೇ ಸಂದರ್ಭ ರಾಜಾರಾಮ್ ಚವ್ಹಾಣ, ಚೇರ್ಮನ್ ಅಪ್ಪಣ್ಣ ಮುಜುಗ್ನನವರ್, ಬಾಲಕೃಷ್ಣ ಚವ್ಹಾಣ್, ಕೃಷ್ಣ ಚವ್ಹಾಣ್, ರಾಜು ಮಾನೆ, ರಾಮದೇವ್ ಚವ್ಹಾಣ್, ಹೋಳೆಪ್ಪ ತೇಲಿ, ಶಂಕರ ಮುಜುಗನ್ನವರ್, ಸುಭಾಷ್ ಮಾಳಿ, ಎಸ್ ಎಸ್ ಮದನ್ನವರ್, ಬಸು ತೇಲಿ, ಸಿದ್ದಾರಾಯ ತೇಲಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ಸಮಗ್ರ ನ್ಯೂಸ್, ಅಥಣಿ.